ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ದೇವರ ಪೂಜೆಯನ್ನು ಮಾಡುವ ಸಂದರ್ಭದಲ್ಲಿ ತಪ್ಪದೇ ಆರತಿಯನ್ನು ಮಾಡುವಂತಹ ಸಂಪ್ರದಾಯ ನಮ್ಮ ಹಿಂದೂ ಧರ್ಮದಲ್ಲಿದೆ. ದೇವರಿಗೆ ಆರತಿಯನ್ನು ಮಾಡದಿದ್ದರೆ ದೇವರ ಪೂಜೆ ಅಪೂರ್ಣ. ದೇವರ ಪೂಜಾ ಕಾರ್ಯಗಳು ಕರ್ಪೂರದಾರತಿ ಬೆಳಗಿದಾಗ ಮಾತ್ರ ಸಂಪನ್ನಗೊಳ್ಳುತ್ತವೆ. ಈ ಸಮಯದಲ್ಲಿ ಕರ್ಪೂರದ ಸುವಾಸನೆ ಮನೆಯ ತುಂಬ ಹರಡಿರುತ್ತದೆ. ಇದರಿಂದ ಒಂದು ರೀತಿಯ ಹೊಸ ಉಲ್ಲಾಸ ನಮ್ಮ ಮನದಲ್ಲಿ ಮೂಡುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಪೂಜಾ ಸಮಯದಲ್ಲಿ ಕರ್ಪೂರವನ್ನು ಏಕೆ ಬಳಸಲಾಗುತ್ತದೆ, ಕರ್ಪೂರವನ್ನು ಮನೆಯಲ್ಲಿ ಬೆಳಗಿಸುವುದರಿಂದ ಆಗುವಂತಹ ಪ್ರಯೋಜನಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರಗಳನ್ನು ಕಂಡುಕೊಳ್ಳೋಣ. ಕರ್ಪೂರದ ಮಹತ್ವ. ಕರ್ಪೂರವು ಬಲವಾದ ಪರಿಮಳ ಹೊಂದಿರುವ ಅರೆ ಪಾರದರ್ಶಕ ಸ್ಫಟಿಕದಂತಹ ವಸ್ತು. ಈ ಕರ್ಪೂರವನ್ನು ಕರ್ಪೂರ ಮರದ ತೊಗಟೆಯನ್ನು ಬಳಸಿಯೇ ತಯಾರು ಮಾಡಲಾಗುತ್ತದೆ. ಇದನ್ನು ಪೂಜೆ ಹಾಗೂ ಆರತಿಗೆ ಅನಾದಿ ಕಾಲದಿಂದಲೂ ಬಳಸಲಾಗುತ್ತದೆ. ಕರ್ಪೂರದ ಮರದಿಂದ ತೆಗೆಯುವ ಕರ್ಪೂರವನ್ನು ಶುದ್ಧ ಕರ್ಪೂರ, ಭೀಮಸೇನಿ ಕರ್ಪೂರ ಹಾಗೂ ಪಚ್ಚೆ ಕರ್ಪೂರ ಎಂದು ಕರೆಯಲಾಗುತ್ತದೆ. ಇದು ತಿನ್ನಲು ಯೋಗ್ಯವಾಗಿರುತ್ತದೆ. ಆದರೆ ಈಗಿನ ಕಾಲದಲ್ಲಿ ಹೆಚ್ಚಾಗಿ ರಾಸಾಯನಿಕಯುಕ್ತ ಕರ್ಪೂರ ಬಳಕೆಯಾಗುತ್ತಲಿದೆ. ಇವುಗಳು ಸೇವನೆಗೆ ಅರ್ಹವಾಗಿರುವುದಿಲ್ಲ. ಸಾಮಾನ್ಯವಾಗಿ ವಸ್ತುಗಳು ಬಿಸಿ ಮಾಡಿದಾಗ ಘನರೂಪದಿಂದ ದ್ರವರೂಪಕ್ಕೆ ಬಂದು ಆಮೇಲೆ ಅನಿಲ ರೂಪವನ್ನು ತಾಳಿ ಆವಿಯಾಗುತ್ತವೆ. ಆದರೆ ಕರ್ಪೂರ ಘನರೂಪದಿಂದ ನೇರವಾಗಿ ಆವಿಯಾಗುತ್ತದೆ. ಇದು ಕರ್ಪೂರದ ವೈಶಿಷ್ಟ್ಯ. ಕರ್ಪೂರವನ್ನು ಬೆಳಗಿಸಿದಾಗ ಅದರ ಬೂದಿಯು ಉಳಿಯದಂತೆಯೇ ಸಂಪೂರ್ಣವಾಗಿ ಉರಿದು ಹೋಗುತ್ತದೆ. ಆದ್ದರಿಂದ ದೇವರ ಪೂಜೆಗೆ ಕರ್ಪೂರವನ್ನು ಉಪಯೋಗಿಸಲಾಗುತ್ತದೆ. ಕರ್ಪೂರವನ್ನು ಉರಿಸಿದರೆ ಹೇಗೆ ಸಂಪೂರ್ಣವಾಗಿ ಉರಿದು ಹೋಗುತ್ತದೆಯೋ ಹಾಗೆಯೇ ದೇವರ ಎದುರು ನಿಂತಿರುವ ಭಕ್ತನ ಅಹಂಕಾರವೂ ಸಹ ಉರಿದು ಹೋಗಿ ಆತ್ಮ ಪರಿಶುದ್ಧವಾಗಲಿ ಎಂಬುದೇ ಕರ್ಪೂರವನ್ನು ಉರಿಸುವುದರ ಅರ್ಥ. ಕರ್ಪೂರವನ್ನು ಬೆಳಗಿಸುವಾಗ ಅದರಿಂದ ಹೊರಹೊಮ್ಮುವ ಜ್ವಾಲೆ ಶಿವದೇವರ ಮೂರನೆಯ ಕಣ್ಣಿನ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಕರ್ಪೂರದ ಸುವಾಸನೆಯಿಂದ ಹಾಗೂ ಬೆಳಕಿನಿಂದ ದೇವರು ಸಂತೋಷಗೊಳ್ಳುತ್ತಾರೆ. ಇದರಿಂದ ಭಕ್ತಾದಿಗಳಿಗೆ ಸಮೃದ್ಧಿ ಹಾಗೂ ಸಂಪತ್ತನ್ನು ಪ್ರಾಪ್ತಿಗೊಳಿಸುತ್ತಾರೆ. ಕರ್ಪೂರ ದೀಪವನ್ನು ಬೆಳಗಿಸುವುದರಿಂದ ಅಶ್ವಮೇಧ ಯಾಗದ ಫಲ ದೊರೆಯುತ್ತದೆ ಎಂದು ಭವಿಷ್ಯತ್ ಪುರಾಣ ಉಲ್ಲೇಖಿಸುತ್ತದೆ. ನಮ್ಮ ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಯಾವುದಾದರೂ ಒಬ್ಬ ವ್ಯಕ್ತಿ ಪಿತೃದೋಷ ಮತ್ತು ಕಾಳಸರ್ಪದೋಷಗಳಿಂದ ಬಳಲುತ್ತಿದ್ದರೆ ಅಂಥವರು ಕರ್ಪೂರವನ್ನು ಬೆಳಗಿಸಬೇಕು. ಇದರಿಂದ ಆ ದೋಷದ ಪರಿಣಾಮ ಕಡಿಮೆಯಾಗುತ್ತದೆ.
ಕರ್ಪೂರವನ್ನು ಬೆಳಗಿಸಿದಾಗ ಅದರಿಂದ ಹೊರಹೊಮ್ಮುವಂತಹ ಸುವಾಸನೆ ಮನೆಯ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ದೂರ ಮಾಡಿ ಗುಣಾತ್ಮಕ ಶಕ್ತಿಯನ್ನು ಮನೆಯಲ್ಲಿ ನೆಲೆ ನಿಲ್ಲುವಂತೆ ಮಾಡುತ್ತದೆ. ಅಂತಹ ಮನೆಗಳಲ್ಲಿ ಸಿರಿ ಸಂಪತ್ತು ಸಂತೋಷ ವೃದ್ಧಿಯಾಗುತ್ತವೆ. ವಾಸ್ತು ದೋಷವಿರುವ ಮನೆಯಲ್ಲಿ ಕರ್ಪೂರವನ್ನು ಬೆಳಗಿಸಿದರೆ ವಾಸ್ತುದೋಷ ನಿವಾರಣೆಯಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕರ್ಪೂರವನ್ನು ಬೆಳಗುವುದರಿಂದ ಕುಟುಂಬ ಸದಸ್ಯರ ನಡುವೆ ಇರುವ ಸಂಬಂಧ ಸುಧಾರಣೆಯಾಗುತ್ತದೆ. ದಂಪತಿಗಳ ನಡುವೆ ತಪ್ಪು ತಿಳುವಳಿಕೆಯಾಗಲಿ, ವಾದ ವಿವಾದಗಳಾಗಲಿ ಎಲ್ಲವೂ ದೂರಾಗಿ ದಾಂಪತ್ಯ ಜೀವನ ಸುಧಾರಣೆಯಾಗುತ್ತದೆ. ರಾತ್ರಿ ಮಲಗುವಾಗ ವ್ಯಕ್ತಿಯೊಬ್ಬನಿಗೆ ದುಸ್ವಪ್ನಗಳು ಬಂದರೆ ಮನೆಯಲ್ಲಿ ಕರ್ಪೂರವನ್ನು ಉರಿಸುವುದರಿಂದ ದುಸ್ವಪ್ನಗಳು ನಿಂತು ಹೋಗುತ್ತವೆ. ಕರ್ಪೂರ ಬೆಳಗುವುದರ ಹಿಂದಿನ ವೈಜ್ಞಾನಿಕ ಕಾರಣಗಳು. ನಾವು ಮನೆಯಲ್ಲಿ ಉಸಿರಾಡುವ ಗಾಳಿ ಪೂರ್ಣ ಪ್ರಮಾಣದಲ್ಲಿ ಶುದ್ಧವಾಗಿರುವುದಿಲ್ಲ. ನಾವು ಉಸಿರಾಡುವಂತಹ ಗಾಳಿಯಲ್ಲಿ ರೋಗ ಉಂಟು ಮಾಡಬಲ್ಲ ಸೂಕ್ಷ್ಮಾತಿ ಸೂಕ್ಷ್ಮ ಜೀವಿಗಳು ಇದ್ದೇ ಇರುತ್ತವೆ. ಆದರೆ ಕರ್ಪೂರದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿವೈರಲ್ ಗುಣಲಕ್ಷಣಗಳು ಅಪಾರವಾಗಿ ಇರುತ್ತವೆ. ಹಾಗಾಗಿ ಮನೆಯಲ್ಲಿ ಕರ್ಪೂರವನ್ನು ಬೆಳಗಿಸುವುದರಿಂದ ಗಾಳಿಯಲ್ಲಿರುವ ರೋಗಾಣುಗಳು ನಾಶವಾಗುತ್ತವೆ ಹಾಗೂ ನಾವು ಶುದ್ಧವಾದ ಗಾಳಿಯಲ್ಲಿ ಉಸಿರಾಡಲು ಸಹಾಯಕಾರಿಯಾಗುತ್ತದೆ. ಕರ್ಪೂರದ ಪ್ರಬಲವಾದ ಪರಿಮಳ ಚಿಕಿತ್ಸಾ ಗುಣವನ್ನು ಹೊಂದಿದೆ. ಕರ್ಪೂರದ ಹೊಗೆ ಅಸ್ತಮಾ ಹಾಗೂ ಉಸಿರಾಟ ತೊಂದರೆ ಇರುವವರ ಮೇಲೆ ಸಕಾರಾತ್ಮಕ ಪ್ರಭಾವವನ್ನು ಬೀರುತ್ತದೆ. ಮಕ್ಕಳಲ್ಲಿ ಕಂಡುಬರುವ ಶೀತದ ಸಮಸ್ಯೆಯನ್ನು ನಿವಾರಿಸಲು ಕರ್ಪೂರದ ಸುವಾಸನೆ ಬಹಳ ಸಹಕಾರಿ. ಮೂಗು ಅಥವಾ ಎದೆ ಕಟ್ಟಿಕೊಂಡಿದ್ದಲ್ಲಿ ಅದು ಸಹ ಪರಿಹಾರವಾಗುತ್ತದೆ. ನಮ್ಮ ಮನಸ್ಸು ಅದೆಷ್ಟೇ ಒತ್ತಡ ಹಾಗೂ ಉದ್ವೇಗದಿಂದ ಕೂಡಿದ್ದರೂ ಕರ್ಪೂರದ ಸುವಾಸನೆ ನಮ್ಮ ಮನಸ್ಸಿನಲ್ಲಿ ಉಲ್ಲಾಸದ ಭಾವನೆಯನ್ನು ಉಂಟು ಮಾಡುತ್ತದೆ. ಕರ್ಪೂರವನ್ನು ನೈಸರ್ಗಿಕ ಕೀಟ ವಿರೋಧಿ ಎಂದೇ ಹೇಳಬಹುದಾಗಿದೆ. ಮನೆಯಲ್ಲಿ ಪ್ರತಿನಿತ್ಯ ಕರ್ಪೂರವನ್ನು ಬೆಳಗುತ್ತಿದ್ದಲ್ಲಿ ಆ ಮನೆಗೆ ಸೊಳ್ಳೆ, ಜಿರಳೆ, ಇರುವೆಗಳು ಬರುವುದೇ ಇಲ್ಲ. ಶುದ್ಧ ಕರ್ಪೂರದಲ್ಲಿ ಅನೇಕ ಔಷಧೀಯ ಗುಣಗಳಿರುತ್ತವೆ. ಕರ್ಪೂರದ ಔಷಧೀಯ ಲಾಭಗಳು. ವಿವಿಧ ರೀತಿಯ ತುರಿಕೆ ಹಾಗೂ ಚರ್ಮದ ಮೇಲೆ ಆಗುವ ಚಿಕ್ಕ ಚಿಕ್ಕ ಗುಳ್ಳೆಗಳನ್ನೆಲ್ಲ ವಾಸಿ ಮಾಡಲು ಕರ್ಪೂರ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಕರ್ಪೂರವನ್ನು ತೆಂಗಿನೆಣ್ಣೆಯ ಜೊತೆ ಸೇರಿಸಿ ತುರಿಕೆ ಹಾಗೂ ಗುಳ್ಳೆಗಳು ಇರುವ ಜಾಗಕ್ಕೆ ಲೇಪಿಸಿದರೆ ತುರಿಕೆ ನಿವಾರಣೆಯಾಗುತ್ತದೆ. ಹೀಗೆ ಮಾಡುವುದರಿಂದ ಮೊಡವೆ ಸಮಸ್ಯೆಯಿಂದಲೂ ಸಹ ಪರಿಹಾರವನ್ನು ಕಂಡುಕೊಳ್ಳಬಹುದು. ಕೂದಲಿನ ಸೌಂದರ್ಯವನ್ನು ವೃದ್ಧಿ ಮಾಡಲು ಸಹ ಕರ್ಪೂರ ಬಳಕೆಯಾಗುತ್ತದೆ. ಕೂದಲು ಉದುರುತ್ತಿದ್ದಲ್ಲಿ ತೆಂಗಿನೆಣ್ಣೆಗೆ ಕರ್ಪೂರವನ್ನು ಬೆರೆಸಿ ಹಚ್ಚಿಕೊಳ್ಳಬಹುದು. ಮಕ್ಕಳ ಎದೆಯಲ್ಲಿ ಕಫ ಕಟ್ಟಿಕೊಂಡಿದ್ದರೆ ಸಾಸಿವೆ ಎಣ್ಣೆ ಅಥವಾ ತೆಂಗಿನೆಣ್ಣೆಯಲ್ಲಿ ಸ್ವಲ್ಪ ಕರ್ಪೂರವನ್ನು ಬೆರೆಸಿ ಬಿಸಿ ಮಾಡಿ ಮಗುವಿನ ಎದೆಯ ಮೇಲೆ ಉಜ್ಜಿದರೆ ಎದೆಯಲ್ಲಿ ಕಫ ಕಟ್ಟಿಕೊಂಡಿರುವುದು ಕಡಿಮೆಯಾಗುತ್ತದೆ.
ಕೈಕಾಲುಗಳು ಉಳುಕಿದರೆ ಎಳ್ಳೆಣ್ಣೆಯನ್ನು ಬಿಸಿ ಮಾಡಿ ಅದರಲ್ಲಿ ಶುದ್ಧ ಕರ್ಪೂರವನ್ನು ಮಿಶ್ರಣ ಮಾಡಿ ಉಳುಕಿದ ಜಾಗಕ್ಕೆ ಲೇಪಿಸಬೇಕು. ಇದರಿಂದ ಶೀಘ್ರವೇ ಪರಿಹಾರ ಕಂಡುಕೊಳ್ಳಬಹುದು. ಮೂಳೆ ನೋವು, ಕೀಲು ನೋವಿಗೆ ಔಷಧಿಯಾಗಿ ಬಳಸುವಂತಹ ಹಲವಾರು ತೈಲ ಹಾಗೂ ಮುಲಾಮುಗಳಲ್ಲಿ ಕರ್ಪೂರವನ್ನು ಬಳಸಲಾಗುತ್ತದೆ. ಕರ್ಪೂರ ಶೀತ ಹಾಗೂ ಕೆಮ್ಮು ನಿವಾರಣೆ ಮಾಡಲು ಸಹಾಯ ಮಾಡುತ್ತದೆ. ಹಾಗಾಗಿಯೇ ವಿಕ್ಸ್ ಹಾಗೂ ಅಮೃತಾಂಜನಗಳಲ್ಲಿ ಕರ್ಪೂರದ ಎಣ್ಣೆಯನ್ನು ಬಳಸಲಾಗುತ್ತದೆ. ಬಿಸಿ ನೀರಿಗೆ ಪಚ್ಚ ಕರ್ಪೂರವನ್ನು ಬೆರೆಸಿ ಆವಿಯ ರೂಪದಲ್ಲಿ ಮೂಗಿನ ಮೂಲಕ ಎಳೆದುಕೊಳ್ಳುವುದರಿಂದ ಶೀತದ ತಲೆನೋವು, ಮೂಗು ಕಟ್ಟುವುದು ಎಲ್ಲ ನಿವಾರಣೆಯಾಗುತ್ತದೆ. ಶ್ವಾಸಕ್ರಿಯೆ ಸರಾಗವಾಗುತ್ತದೆ. ನಿದ್ರಾಹೀನತೆ ಆವರಿಸಿದ್ದರೆ ತಲೆದಿಂಬು ಅಥವಾ ಕರವಸ್ತ್ರದ ಮೇಲೆ ಒಂದೆರಡು ಹನಿ ಕರ್ಪೂರದ ಎಣ್ಣೆಯನ್ನು ಲೇಪಿಸಿ ಪಕ್ಕದಲ್ಲಿಟ್ಟುಕೊಂಡು ಮಲಗಿದರೆ ಸುಖನಿದ್ರೆ ಆವರಿಸುತ್ತದೆ. ನಿಂಬೆಹಣ್ಣಿನ ಪಾನಕದಲ್ಲಿ ಸ್ವಲ್ಪ ಶುದ್ಧ ಕರ್ಪೂರವನ್ನು ಮಿಶ್ರಣ ಮಾಡಿ ಕುಡಿದರೆ ಸಾಕು, ಅಜೀರ್ಣ, ಮಲಬದ್ಧತೆ ಹಾಗೂ ಮೂಲವ್ಯಾಧಿಯ ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತವೆ. ಬಟ್ಟೆ ಬರೆಗಳನ್ನೆಲ್ಲ ಜೋಡಿಸುವಂತಹ ಕಪಾಟಿನಲ್ಲಿ ಕರ್ಪೂರದ ಗುಳಿಗೆಗಳನ್ನು ಹಾಕುವುದರಿಂದ ಬಟ್ಟೆಗಳು ಸುವಾಸಿತವಾಗಿರುವುದರ ಜೊತೆಗೆ ಜಿರಳೆಗಳ ತೊಂದರೆಯೂ ಸಹ ಇರುವುದೇ ಇಲ್ಲ. ಆತ್ಮೀಯರೇ, ನಮ್ಮ ಸಮಸ್ಯೆಗಳನ್ನೆಲ್ಲ ಕರಗಿಸುವಂತಹ ಕರ್ಪೂರದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.